ನಿನ್ನೆ ತಾನೇ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಅರಸೀಕೆರೆ ಬಾಣಾವರದಲ್ಲಿ ಮುಗಿಸಿ ರಾತ್ರಿ ಬಂದೆ. ತಿರ್ಗಾ ಒಂದನೇ ತಾರೀಕು ಶನಿವಾರ ಈ ಲೋಕಸಭೆ ಚುನಾವಣೆ ಬೇರೆ ಹತ್ರದಲ್ಲಿರೋದ್ರಿಂದ ಈಗೆಲ್ಲ ರಾಜಕೀಯವಾಗಿ ಎಲ್ಲ ಅಪಪ್ರಚಾರ ಮಾಡಿ ಸುಳ್ಳು ಹೇಳೋರು, ಇವರ ಮಾತುಗಳಿಗೆ ಬಹಳಷ್ಟು ಜನ ಮರಳಾಗ್ಬಿಡ್ತಾರೆ. ಬಹಳಷ್ಟು ಜನ ಆ ಮರಳಾಗುವಂತವರಿಗೆ, ಸುಳ್ಳು ಹೇಳುವಂತವರಿಗೆ ಸ್ವಲ್ಪ ಸರಿಯಾಗಿ ಬುದ್ಧಿ ಹೇಳಬೇಕು ಅಂತೇಳಿ ಮುಖ್ಯಮಂತ್ರಿಗಳು ನಾವು ಎಲ್ಲವೂ ಕೂಡ ಬಹಳ ಹೆಚ್ಚು ಪ್ರವಾಸವನ್ನ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದನೇ ತಾರೀಕು ಮತ್ತೆ ಮುಖ್ಯಮಂತ್ರಿಗಳು ಹಾಸನಕ್ಕೆ ಬರ್ತಾರೆ. ನನಗೂ ಹಾಸನಕ್ಕೆ ಏನ್ ಸಂಬಂಧ ಗೊತ್ತಿಲ್ಲ, ನನಗೆ ಉಸ್ತುವಾರಿ ಬೇರೆ ಹಾಕೋರು. ಎಲ್ಲ ಬಹಳ ಜನ ಹೆದರ್ಕೊಂಡ್ಬಿಟ್ಟಿದ್ರು, ಹಾಸನಕ್ಕೆ ಹೋಗ್ಬೇಡಿ ಸರ್ ನೀವು, ಅಲ್ಲಿ ಗೊತ್ತಿಲ್ಲ ಅವರು ಅಂತವ್ರು ಏನೇ ಮಾಡ್ತಾರೆ ಅಂದ್ರೆ ವಾಮಾಚಾರ ಮಾಡಿಸ್ಬಿಡ್ತಾರೆ ಸರ್ ಅವ್ರು. ನಾನು ಹೇಳಿದೆ ಅವ್ರಿಗೆ, ಒಂದು ಕೆಲಸ ಮಾಡ್ರಪ್ಪ, ಯಾರನ್ನ ವಾಮಾಚಾರ ಮಾಡಂಗಿದ್ರೆ ನಾನೇ ದುಡ್ಡು ಕೊಡ್ತೀನಿ, ನನ್ನ ಮಾಡ್ಸಕ್ಕೆ ಹೇಳ್ರಪ್ಪ. ಬಹಳ ಸರಿ ಮಾಡಿರೋದು ನನ್ ಗಮನಕ್ಕೆ ಬಂದಿವೆ, ಆದ್ರೆ ನನಗೇನು ಆಗಿಲ್ಲ. ಯಾಕೆಂದ್ರೆ ನಾವು ನರಸಿಂಹಸ್ವಾಮಿ ಉಗ್ರ ನರಸಿಂಹನ ಭಕ್ತರು, ನಮಗೆ ನರಸಿಂಹ ಸದಾಕಾಲ ನಮ್ಮನ್ನು ಕಾಯ್ತಾನೆ. ಇಲ್ಲಿದ್ರೆ ನಾವೇ ಉಗ್ರ ನರಸಿಂಹನ ಇಟ್ಕೋಬೇಕು, ನಾವು ಇನ್ಯಾರೋ ನರಸಿಂಹನ ಇಟ್ಕೋತಿದ್ದ, ಯಾರು ಲಕ್ಷ್ಮೀ ನರಸಿಂಹನೋ ಭೋಗ ನರಸಿಂಹನೋ ಯೋಗನೋ ಇಟ್ಕೋತಾ ಇದ್ದೋ. ನಾವ್ ಇಟ್ಕೊಂಡಿರೋದು ಉಗ್ರ ನರಸಿಂಹ, ಏನ್ ಕೆಲಸ ಮಾಡ್ತಾರೆ ನಮ್ಗೆ ನೋಡ್ಕೊಳ್ಳೋದೇ ಇದ್ರೆ ಅದಕ್ಕೋಸ್ಕರ ನಮ್ಗೆ ಏನು ಆಗೋದಿಲ್ಲ ಅಂತ ಒಂದು ಧೈರ್ಯ ಅಷ್ಟೇ. ನಾನು ಹೋಗೋ ದಿವಸ ನಾನು ಪಟಾಕಿ ಹೊಡೆದ್ಬಿಟ್ಟು ಕಣ್ಣಿಗೆ ಕಣ್ಣೆ ಒಳ್ಳೇದಿಲ್ಲ. ಬುದ್ಧಿ ವಾಮಾಚಾರ ಕೆಲವೊಮ್ಮೆ ತಗೊಳ್ಳಲ್ಲ ಅಂತ ಹೇಳ್ಕೊತೀವಿ. ನೋಡಿ, ನಾನು ಹೋಗ್ತಾ ಇದ್ದೆ ಏಳುವರೆ ಗಂಟೆಗೆ ಕುಡಿಗಲ್ಲಲ್ಲಿ ಒಂದಷ್ಟು ಜನ ಸೇರ್ಕೊಂಡು ಪಟಾಕಿ ಹೊಡೋದು. ನಾನು ಏಳುವರೆ ಗಂಟೆಗೆ ಪಟಾಕಿ ಹೊಡೋದಲ್ಲ, ಧೂಳು ಪಾಳು ಎಲ್ಲ ಎದ್ಬಿಟ್ಟು ಹುಡುಗರು ಜನ ಇದ್ದವರು ಒಂದು ಎಂಟು ಜನ ಹೆಣ್ಮಕ್ಳು ದೂರದಲ್ಲಿ ನಿಂತಿದ್ರು. ಇವ್ರು ಜಾಗ ಬಿಟ್ಟಿರ್ಲಿಲ್ಲ ಅವ್ರಿಗೆ. ನಾನು ಅವ್ರಿಗೆ ಮಾತಾಡ್ಸೋಣ, ಪಾಪ ಹೆಣ್ಮಕ್ಳು ಏಳುವರೆಗೆ ಬಂದವರೆಲ್ಲ ನಮ್ಮ ನೋಡಕ್ಕೆ ಅಂತ ಹೇಳಿ ಹತ್ರಕ್ಕೆ ಹೋದೆ, ದೂರ ನಡ್ಕೊಂಡು. ನಾನು ಸುಮ್ಮನೆ ಕನ್ನಡ ತಂದು ಹಿಂಗೆ ಹೊಡೆಸ್ತಾ ಇದ್ರೆ ಒಂದು ಯಾವ್ದೋ ಪಟಾಕಿ ಬಂದು ಕಣ್ಣಲ್ಲಿ ಕೂತ್ಕೊಂಡು. ನಾನು ಅಲ್ಲಿ ಆಸ್ಪತ್ರೆಗೆ ಹೋದ್ರೆ ಅವನು ಡಾಕ್ಟರ್ ಅದೆಲ್ಲ ತೆಗೆದು ಕ್ಲೀನ್ ಮಾಡಿ, ಪಕ್ಕದಲ್ಲಿ ಐವತ್ತಡಿಗಲ್ಲೇ ನರ್ಸಿಂಗ್ ಹೋಮ್ ಇತ್ತು, ಆ ಆಪರೇಷನ್ ಬೇರೆ ಆಗ್ಬಿಟ್ಟಿತ್ತು ನನಗೆ. ನಾನು ಅಲ್ಲಿ ಹೋದ್ರೆ ಡಾಕ್ಟರ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಎಲ್ಲ ಆಯಿಂಟ್ಮೆಂಟ್ ಎಲ್ಲ ಹಾಕಿ, ಸರ್ ನೀವೆಲ್ಲ ಹೋಗ್ಬಿಡ್ತು, ರೆಸ್ಟಲ್ಲಿ ಕೊಡ್ಬೇಕು ಸರ್ ಪೆಟ್ಟಿಗೆ. ನಾನು ಅನ್ಕೊಂಡೆ ಹೋಗ್ತಾ ಇದ್ದೀನಿ, ಹೋಗೋ ದಿವಸ ಹಿಂಗೆ ಆಯ್ತು, ಬರ್ಲಿಲ್ಲ ಹಿಂಗೆ ಹಾಸನಿಗೆ ಎಲ್ಕೊಂಬಿಟ್ಟ ಇವನು ಅಂತ ಹೇಳಿ ಎಲ್ಲಂತಾನು ಅಂತ ಹೇಳಿ ಎರಡು ಕಡೆ ಇಲ್ಲ, ಒಂದು ಓದು ಚಿಂತೆಲ್ಲ ಹೋಗ್ಬೇಕು ನಾನು ಅಂತ ಹೋದೆ. ಏನು ಆಗ್ಲೇ ಇಲ್ಲ. ಹಾಗೆ ಒಂದು ಉರ್ದುನ ಗಾದೆ ಹೇಳ್ತಾರೆ, ನೋಡ್ತಿದ್ದ ಉರ್ದುನಲ್ಲಿ ಒಂದು ಗಾದೆ ಇದೆ, ಕೋನ್ ದರ್ಗಯ ಅವನೇ ಮರ್ಗಯ ಅಂತ. ಯಾವ ಹೆದರ್ತಾನೆ ಅವನು ಸತ್ತ ಹೋಗ್ಬಿಡ್ತಾನೆ. ಅದಕ್ಕೋಸ್ಕರ ಯಾವತ್ತೂ ದೃಢವಾದಂತಹ ನಿರ್ಧಾರವನ್ನು, ಯಾಕಂದ್ರೆ ಮಾತು ಜಾಸ್ತಿ ಆಯ್ತು ಅಂತ ಕಾಣ್ತಿದ್ದೆ, ನಾನು ಹೋಗ್ಬೇಕು. ಕೋನ್ ಡರ್ಗಯ ಅವನೇ ಮರ್ಗಯ ಅಂತ. ಯಾವಾಗಲೂ ಮನುಷ್ಯನಿಗೆ ನಾವು ಸಾಧನೆ ಮಾಡಬೇಕು, ನಾವು ಇಂಥದನ್ನ ಗಳಿಸಲೇಬೇಕು, ಈ ರೀತಿಯ ಒಂದು ನಿರ್ಧಾರ ಇರ್ಬೇಕು. ಇದ್ರೆ ಒಂದು ನಾವು ನೂರ್ ಮೇಲೆ ಓಡ್ಬೇಕು ಅಂತ ಅನ್ಕೊಂಡ್ರೆ, ಪ್ರಯತ್ನ ಮಾಡಿದ್ರೆ ಒಂದು ಐವತ್ತು ಮೇಲೆ ಓಡ್ತೀವಿ. ನಾವು ಹೆಂಗಪ್ಪ ನೂರ್ ಮೇಲೆ ಓಡು ಅಂತ ಹೇಳ್ತಾರೆ ಅಂತ ಕೂತ್ರೆ ಒಂದ್ ಮೈಲಿನೂ ಹೋಗಕ್ಕಾಗಲ್ಲ. ಆದ್ರಿಂದ ನಾವೆಲ್ಲ ಈ ಮಾತುಗಳು ಹೇಳೋದು, ಇವೆಲ್ಲವೂ ಕೂಡ ದೃಢವಾದಂತಹ ನಿರ್ಧಾರಗಳನ್ನ ತೆಗೆದುಕೋಬೇಕು. ಆ ನಿರ್ಧಾರದಲ್ಲಿ ನೀವು ಮುನ್ನುಗ್ಗಿದ್ರೆ ನಿಮ್ಗೆ ಯಶಸ್ಸು ಇದ್ದೇ ಇರ್ತದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ.